ಸೆಪ್ಟೆಂಬರ್ ತಿಂಗಳಿನಿಂದ ಪೋಡಿ ಅಭಿಯಾನಕ್ಕೆ ಚಾಲನೆ ನೀಡಲಾಗುವುದು ಎಂದು ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ವಿಕಾಸಸೌಧದಲ್ಲಿ ನಿನ್ನೆ ಬೆಂಗಳೂರು ವಿಭಾಗದ ಕಂದಾಯ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಅವರು, ಲಕ್ಷಾಂತರ ರೈತರಿಗೆ ಅವರ ಜಮೀನಿನ ಹಕ್ಕನ್ನು ಅವರಿಗೆ ನೀಡುವ ಮೂಲಕ ನೆಮ್ಮದಿಯ ಬದುಕು ಕಲ್ಪಿಸಲು ನಮ್ಮ ಸರ್ಕಾರ ಸಂಕಲ್ಪ ತೊಟ್ಟಿದೆ ಎಂದು ಹೇಳಿದರು. ಸಾಗುವಳಿ ಮಾಡುವ ರೈತರಿಗೆ ಮಂಜೂರು ಮಾಡಿರುವ ಲಕ್ಷಾಂತರ ಪ್ರಕರಣಗಳಲ್ಲಿ ಹಲವು ವರ್ಷಗಳಿಂದ ಪೋಡಿ ದುರಸ್ತಿಯಾಗಿಲ್ಲ. ಈ ಬಗ್ಗೆ ಹಲವು ಚರ್ಚೆ, ನಾನಾ ಪ್ರಯತ್ನಗಳಾಗಿದ್ದರೂ ಸರಿಯಾದ ಪರಿಹಾರ ನೀಡಲು ಸಾಧ್ಯವಾಗಿಲ್ಲ.
2019ರಲ್ಲಿ ಭಾರಿ ಮಳೆ ಬಂದಿತ್ತು. ಆ ಸಂದರ್ಭದಲ್ಲಿ ನಾವು
ಆದರೆ ರೈತರಿಗೆ ಅವರ ಜಮೀನಿನ ಹಕ್ಕನ್ನು ಸಂಪೂರ್ಣವಾಗಿ ನೀಡಲು ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು.
ಅವಧಿ ಸುಧಾರಣೆ.
ದುರಸ್ತಿ ಕೆಲಸವನ್ನು ಕಾಗದದಲ್ಲಿ ಕಾರ್ಯಗತಗೊಳಿಸಿದರೆ ನಮಗೂ ಯಾವುದೇ ಲೆಕ್ಕ ಸಿಗುವುದಿಲ್ಲ.
ಹಾಗೆ ನಾವು 2022ರಲ್ಲಿ ಮತ್ತು ಹೆಚ್ಚಾಗಿತ್ತು.
ತಳಮಟ್ಟದ ಅಧಿಕಾರಿಗಳ ಇಚ್ಛೆಯಂತೆಯೇ ಕೆಲಸ ನಡೆಯುತ್ತದೆಯೇ ಹೊರತು ಜನರಿಗೆ ನ್ಯಾಯ ಸಿಗುವುದಿಲ್ಲ.
ಆವಾಗ 25,000 ಹೋಲಿಕೆ ಮಾಡಿದರೆ ಈ
ಇದೇ ಕಾರಣಕ್ಕೆ ಡಿಜಿಟಲ್ ಆ್ಯಪ್ ಮೂಲಕ ದುರಸ್ತಿ ಕೆಲಸಕ್ಕೆ ಚಾಲನೆ ನೀಡಲು ಉದ್ದೇಶಿಸಲಾಗಿದೆ ಎಂದರು.
ಇದೆ. ಈ ಡೇಟ್ವರೆಗೆ ಫಾಲು ಇಲ್ಲಿವರೆಗೆ ವಾಡಿಕೆಗಿಂತ 29% ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ ರಾಜ್ಯದಲ್ಲಿ. ಇದು ಈ ವರ್ಷ ನಮಗೆ ಒಳ್ಳೆಯ ವಿಷಯ ಏನಂದರೆ, ಬಹುತೇಕ 4 ವಲಯಗಳಲ್ಲೂ ಕೂಡ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ನಮ್ಮದು ಹವಾಮಾನ ದೃಷ್ಟಿಯಿಂದ 4 ವಲಯ ಇಟ್ಕೊಂಡಿದ್ದೇವೆ. ದಕ್ಷಿಣ ಒಳನಾಡು, ಉತ್ತರ ಒಳನಾಡು, ಹಾಗೆ ಕರಾವಳಿ ಮತ್ತು ಮಲೆನಾಡು, ಎಲ್ಲ 4 ವಲಯದಲ್ಲೂ ಕೂಡ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಮತ್ತು ಕಳೆದ ಒಂದು 10 ದಿನಗಳ ಹಿಂದೆ ಕೆಲವು ಬಯಲುಸೀಮೆ ಪ್ರದೇಶದಲ್ಲಿ ಮಳೆ ಕೊರತೆ ಇತ್ತು. ಕೋಲಾರ, ಚಿಕ್ಕಬಳ್ಳಾಪುರ, ಕೊಪ್ಪಳ ಮತ್ತು ವಿಜಯಪುರ, ಯಾದಗಿರಿ, ರಾಯಚೂರು ಈ ರೀತಿಯಾಗಿ ಅಲ್ಲಿ ವಾಡಿಕೆಗಿಂತ ಕಡಿಮೆ ಮಳೆ ಇತ್ತು. ಈಗ ಕಳೆದ 10 ದಿನದಿಂದ ಆ ಭಾಗದಲ್ಲೂ ಕೂಡ ಮಳೆ ಸುಧಾರಣೆ ಆಗಿ ಒಟ್ಟಾರೆ ಈಗ ನಮ್ಮ ದಕ್ಷಿಣ ಒಳನಾಡಿನಲ್ಲಿ ವಾಡಿಕೆಗಿಂತ 44% ಹೆಚ್ಚು ಮಳೆ ಆಗಿದೆ.